ಇಡೀ ದೇಶಾದ್ಯಂತ ಬಹಳಷ್ಟು ಕುತೂಹಲವನ್ನ ಮೂಡಿಸಿದಂತ ಬಿಹಾರ ಚುನಾವಣೆ ಏನು ಎರಡನೇ ಹಂತದ ಮತದಾನ ಇತ್ತು, ಇವತ್ತು ಮುಕ್ತಾಯಗೊಂಡಿರುವಂತದ್ದು. ಈಗಷ್ಟೇ exit poll ರಿಸಲ್ಟ್ ಕೂಡ ಬರ್ತಾ ಇದೆ. ಮೊದಲನೆಯದಾಗಿ Dainik Bhaskar ಸಮೀಕ್ಷೆಯ ಪ್ರಕಾರ NDA ಮೈತ್ರಿಗೆ ಬಹುಮತ ಅಂತ ಹೇಳ್ತಾ ಇದೆ, ಭವಿಷ್ಯವನ್ನ ನುಡಿತಾ ಇದೆ, ಸರಳ ಬಹುಮತವನ್ನ ಪಡೆಯಲಿದೆ. ಏನು ಒಂದು NDA ಮೈತ್ರಿಕೂಟ ಏನಿದೆ ಅದು ಸರಳ ಬಹುಮತದಿಂದ ವಿಜಯವನ್ನ ಸಾಧಿಸುತ್ತೆ ಅಂತ Dainik Bhaskar ಸಮೀಕ್ಷೆ ಹೇಳ್ತಾ ಇರುವಂತದ್ದು. ಬಿಜೆಪಿಗೆ 80, ಜೆಡಿಯುಗೆ 45, ಕಾಂಗ್ರೆಸ್ 19, RJD 77. ಈ ರೀತಿಯಾಗಿ ಮಹಾಗಠಬಂಧನ್ಗೆ ಒಟ್ಟಾರೆಯಾಗಿ 112 ಸ್ಥಾನಗಳಲ್ಲಿ ಗೆಲುವು ಸಾಧ್ಯತೆ ಇದೆ. NDA 131 ಕ್ಷೇತ್ರಗಳಲ್ಲಿ ಜಯ ಸಾಧಿಸುವ ಭವಿಷ್ಯವನ್ನ ಹೇಳ್ತಾ ಇದೆ. ಇನ್ನು ಬಿಹಾರದಲ್ಲಿ ಸರ್ಕಾರವನ್ನ ರಚಿಸಲು ಈಗ ಬೇಕಾಗಿರುವಂತಹ ಮ್ಯಾಜಿಕ್ ನಂಬರ್ ಅಂದ್ರೆ 122. ಈ 122 ಮ್ಯಾಜಿಕ್ ನಂಬರ್ನ ನೋಡೋದಾದ್ರೆ ಈ ಒಂದು Dainik Bhaskar ಸಮೀಕ್ಷೆಯ ಪ್ರಕಾರ NDA 131 ಕ್ಷೇತ್ರಗಳಲ್ಲಿ ಜಯ ಸಾಧಿಸುವ ಸಾಧ್ಯತೆ ಇದೆ. ಸೊ ಈ ರೀತಿಯಾಗಿ ಮತ್ತೊಮ್ಮೆ NDA ಅಧಿಕಾರವನ್ನ ಹಿಡಿಯುವಂತ ಚಾನ್ಸಸ್ ಬಹಳಷ್ಟು ಕಾಣ್ತಾ ಇರುವಂತದ್ದು. ಈ ಬಾರಿ ಬಿಹಾರ ಚುನಾವಣೆಯಲ್ಲಿ ದಾಖಲೆ ಮತದಾನ ಕೂಡ ಆಗಿದೆ, ಅತಿ ಹೆಚ್ಚು ಮತದಾನ ದಾಖಲೆ ಕೂಡ ಆಗಿರುವಂತದ್ದು. ಇನ್ನು ಬಿಹಾರ ಮತದಾನೋತ್ತರ ಚುನಾವಣೆಯ ಸಮೀಕ್ಷೆ exit poll ಇದೆ. exit poll ಅಲ್ಲಿ ರೋಚಕ ಫಲಿತಾಂಶ ಬಹಿರಂಗವಾಗ್ತಾ ಇರುವಂತದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.